ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತೊಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಈ ಉಪಾಯ ಬಂದು ನಾನಾ ರೀತಿಯ ಸಮಸ್ಯೆಗಳಿಗೆ ಇದೊಂದು ಪರಿಹಾರ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಯಾರಿಗೆ ಮನೆಯಲ್ಲಿ ತುಂಬ ಜಗಳ ಆಗ್ತಾಯಿದೆ, ಗಂಡ ಹೆಂಡತಿ ನಡುವೆ ದಾಂಪತ್ಯದಲ್ಲಿ ಜಗಳ, ಮನಸ್ತಾಪ, ಏನು ಮಾಡಿದ್ರು ನಮ್ಮ ಮನೇಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಇದನ್ನು ಮಾಡ್ಕೊಬೋದು. ಅಕಸ್ಮಾತು ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂಥವರು ಕೂಡ ಇದನ್ನು ನೀವು ಮಾಡ್ಕೊಬೋದು. ಅದರಲ್ಲೂ ನಿಮಗೆ ನಮಗೆ ಒಳ್ಳೆ ಸಂತಾನ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಇದನ್ನು ಮಾಡ್ಕೊಬೋದು. ಯಾಕಂದರೆ ಕೃಷ್ಣನ ನಾವು ಆರಾಧನೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಏನಾದರೂ ಜಗಳ ಇದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಕೃಷ್ಣನ ನಾವು ಪ್ರಾರ್ಥನೆ ಮಾಡ್ಕೊಬೇಕು. ಅದರಲ್ಲೂ ಬೇಗ ಮದುವೆ ಆಗ್ತಾ ಇಲ್ಲ ಅನ್ನೋರು ಕೂಡ ಕೃಷ್ಣನೇ ನಾವು ಆರಾಧನೆ ಮಾಡಬೇಕು. ಅದರಲ್ಲೂ ಮನೆಯಲ್ಲಿ ವಿಶೇಷವಾಗಿ ಯಾವುದೇ ಒಂದು ಒಳ್ಳೆ ಸಂತಾನ ಕೂಡ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ನಾವು ಕೃಷ್ಣನ ಪ್ರಾರ್ಥನೆ ಮಾಡಬೇಕು. ಅಂತ ಕೃಷ್ಣನಿಗೆ ನೀವು ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂತಹ ಪುಟ್ಟು ಕೃಷ್ಣನ ವಿಗ್ರಹಕ್ಕೆ ನೀವು ಸಾಧ್ಯ ಆದರೆ ನಿಮ್ಮ ಮನೆಯಲ್ಲಿ ಸಿಗುವಂತಹ ಡ್ರೈ ಫ್ರೂಟ್ಸ್ ಅಂದರೆ ದ್ರಾಕ್ಷಿ ಇರ್ಬೋದು ಅಥವಾ ಬಾದಾಮಿ ಇರ್ಬೋದು ಅಥವಾ ಗೋಡಂಬಿ ಇರ್ಬೋದು, ಈ ರೀತಿ ಡ್ರೈ ಫ್ರೂಟ್ಸ್ಗಳನ್ನ ನೀವು ಆಹಾರವಾಗಿ ಅಂದರೆ ನೀವು ಎಷ್ಟು ಇವಾಗ ಕೃಷ್ಣನ ವಿಗ್ರಹ ಪುಟಾಣದಿದ್ದರೆ ಪುಟಾಣಿ ಹಾರ ಹಾಕ್ಬೋದು, ಇಲ್ಲ ದೊಡ್ಡದಿದ್ದರೆ ದೊಡ್ಡದು ಹಾರನ ನೀವು ಮಾಡಿ ನೀವೇ ನಿಮ್ಮ ಕೈಯಾರೆ ನಿಮ್ಮ ಕಷ್ಟ ಏನಿದೆ ಅಂತ ನಿಮಗೆ ಗೊತ್ತಿರುತ್ತೆ. ಯಾವ ಕೆಲಸ ನಿಮಗೆ ಆಗಬೇಕು ಅಂತ ನೀವು ಬೇಗ ಆಗಬೇಕು ಅಂತ ಬಯಸ್ತೀರೋ ಅದು ಬೇಗ ನೆರವೇರಲಿ ಅಂತ ಹೇಳಿ ನೀವು ಗೋಡಂಬಿ ಹಾರ ಹಾಕ್ಬೋದು, ಇಲ್ಲಾಂದರೆ ದ್ರಾಕ್ಷಿನ ನೀವು ಹಾರವಾಗಿ ಮಾಡ್ಬೋದು, ಇಲ್ಲ ಬಾದಾಮಿ ಬೀಜಗಳಿರುತ್ತಲ್ಲ ಅದನ್ನು ನೀವು ಹಾರವಾಗಿ ನೀವು ಹಾಕ್ಬೋದು. ಅದಿಲ್ಲ ಅಂದರೆ ನಿಮಗೆ ಪಿಸ್ತಾ ಕೂಡ ಇರುತ್ತೆ, ಆ ಪಿಸ್ತಾನು ಕೂಡ ನೀವು ಹಾರವಾಗಿ ಅಂದರೆ ಅದನ್ನು ನೀವು ಹಾರವಾಗಿ ಪೋಣಿಸ್ಬಿಟ್ಟು ನೀವು ಅದನ್ನು ಆಮೇಲೆ ಅಂಜೂರ ಇರುತ್ತಲ್ಲ, ಅಂಜೂರನೂ ಅಷ್ಟೇ. ಒಟ್ಟಿನಲ್ಲಿ ಡ್ರೈ ಡ್ರೈ ಫ್ರೂಟ್ಸ್ಗಳು ಯಾವ್ಯಾವ ಇದಾವೋ ಅದನ್ನು ನೀವು ಎಷ್ಟು ಯಾವ್ಯಾವ ಥರ ನಿಮಗೆ ಯಾವುದು ಹಾರ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಂತಹ ಡ್ರೈ ಫ್ರೂಟ್ಸ್ಗಳನ್ನ ನೀವು ತಗೊಂಡು ಅದನ್ನು ನೀವು ಹಾರವಾಗಿ ಮಾಡಿ ನೀವೇ ನಿಮ್ಮ ಕೈಯಾರೆ ಪೋಣಿಸಿ ಕೃಷ್ಣನ ದೇವಸ್ಥಾನಕ್ಕೆ ನೀವು ಹಾರವಾಗಿ ಕೊಡ್ಬೋದು. ಇಲ್ಲ ಅಂದರೆ ನೀವು ನಿಮ್ಮ ಮನೆಯಲ್ಲಿರೋಂಥ ಕೃಷ್ಣನ ವಿಗ್ರಹಕ್ಕೆ ನೀವು ಆ ಡ್ರೈ ಫ್ರೂಟ್ಸ್ ಹಾರನ ನೀವು ಮಾಡಿ ಹಾಕೋದ್ರಿಂದ, ಅದರಲ್ಲೂ ನೀವು ಗುರುವಾರದ ಸಮಯಗಳಲ್ಲಿ ವಿಶೇಷವಾಗಿ ನೀವು ಹಾಕೋದ್ರಿಂದ ಕೃಷ್ಣನಿಗೆ ಗುರುವಾರ ಅಂದರೆ ಅತಿಯಾದ ಪ್ರೀತಿ. ಅದರಲ್ಲೂ ವಿಶೇಷವಾಗಿ ನೀವು ಬುಧವಾರದ ಸಮಯಗಳಲ್ಲಿ ವಿಷ್ಣುವಿನ ವಾರ ಅಂತಲೇ ನಾವು ಕರಿತೀವಿ. ಅಂಥ ಸಮಯದ ದಿನಗಳಲ್ಲಿ ನಾವು ಆ ಹಾರನ ನಮ್ಮ ಕೈಯಾರೆ ನಾವು ಪೋಣಿಸಿ ಹಾಕಿದಾಗ ನಮ್ಮಲ್ಲಿರೋಂತಹ ಎಷ್ಟೋ ದೋಷಗಳಿದ್ರೆ ಅದೆಲ್ಲ ನಿವಾರಣೆ ಆಗಿ ಹೇಗೆ ಆರೋಗ್ಯಯುತವಾದ ಜೀವನಕ್ಕೆ ನಾವು ಡ್ರೈ ಫ್ರೂಟ್ಸ್ನ ತಿಂತೀವೋ ಅದೇ ರೀತಿ ನಮ್ಮ ಆರೋಗ್ಯಕರವಾದ ಜೀವನಕ್ಕೆ ಅದು ಪೂರಕವಾಗಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ನಮ್ಮಲ್ಲಿರೋಂಥ ಋಣಾತ್ಮಕ ಬಾಧೆಗಳನ್ನು ಅದು ತೆಗೆದಾಕಿ ನಮಗೆ ಖಂಡಿತವಾಗ್ಲೂ ನಮಗೆ ಜೀವನಕ್ಕೆ ಒಂದು ಅನುಕೂಲನ ಇದು ಮಾಡಿಕೊಡುತ್ತೆ. ನೀವು ಎಷ್ಟಾದರೂ ಹಾರ ಹಾಕ್ಬೋದು, ದೊಡ್ಡ ದೊಡ್ಡ ಹಾರ ಮಾಡಿಸಿ ನೀವು ಯಾವುದಾದ್ರೂ ಒಂದು ಕೃಷ್ಣನ ದೇವಸ್ಥಾನಕ್ಕೆ, ಅಂದರೆ ನೀವೇನಾದರೂ ಅತಿ ಶೀಘ್ರವಾಗಿ ನಮಗೆ ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು ದೊಡ್ಡ ಮಾಲೆನ ನೀವು ಮಾಡಿ, ಅಂದರೆ ಇವಾಗ ಅಂಜೂರದ್ದು ದೊಡ್ಡ ಮಾಲೆನೇ ಬರುತ್ತೆ, ಆ ಮಾಲೆನ ನೀವು ತಗೊಂಡೋಗಿ ದೊಡ್ಡ ಕೃಷ್ಣನ ದೇವಸ್ಥಾನಕ್ಕೆ ನೀವು ಸತ್ಯಭಾಮೆ ಮತ್ತು ಕೃಷ್ಣ ಇರೋಂಥ ದೇವಸ್ಥಾನಗಳಿಗೆ ನೀವು ಹಾಕಿಸ್ಬೋದು. ಅಥವಾ ವಿಶೇಷವಾಗಿ ನೀವು ರಾಧೆ ಕೃಷ್ಣ ಇರುವಂಥ ದೇವಸ್ಥಾನಗಳಿಗೆ ನೀವು ಅದನ್ನು ನೀವು ಮಾಲೆಯಾಗಿ ಹಾಕಿಸ್ಬೋದು. ಅಂದರೆ ನೀವು ಡ್ರೈ ಫ್ರೂಟ್ಸಿನ ಹಾರನ ನೀವು ದೇವಸ್ಥಾನದಲ್ಲಾದರೂ ಹಾಕಿಸ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರೋಂಥ ಪುಟಾಣಿ ವಿಗ್ರಹಕ್ಕೆ ನೀವು ಹಾಕೋಂಥ ಅಭ್ಯಾಸನ ನೀವು ಮಾಡ್ಕೊಳ್ಳಿ. ತಿಂಗಳಲ್ಲಿ ಒಂದು 4 ವಾರ ನೀವು ಇದನ್ನು ಮಾಡಿದ್ರೆ ನಿಮ್ಮ ಸಂಸಾರದಲ್ಲಿ ಬಿರುಕು ಬಿಟ್ಟಿರೋಂಥ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ. ಅದರಲ್ಲೂ ನಿಮಗೆ ಸಂತಾನಕ್ಕೆ ಸಂಬಂಧಪಟ್ಟಂಥ ದೋಷಗಳಿದ್ರೆ ಆ ಥರದ ಹಾರನ ನೀವು ಹಾಕ್ಸಿದ ನಂತರ ನೀವು ಅವ್ರನ್ನ ಕೇಳಬೇಕಾಗುತ್ತೆ. ಪುರೋಹಿತ ದೇವಸ್ಥಾನದಲ್ಲಿ ಹಾಕಿಸಿದಾಗ ಅದನ್ನು ನೀವು ತದನಂತರ ನಿಮಗೆ ಆ ದೇವರ ಮೇಲೆ ದೇವರ ಸಾನ್ನಿಧ್ಯದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕೋವಂಥದ್ದನ್ನ ಅಭ್ಯಾಸ ಇರುತ್ತೆ. ಆ ಅಭ್ಯಾಸ ಆಗಿದ್ಮೇಲೆ ಏನು ಮಾಡ್ತಾರೆ, ಆ ಹಾರ ಹಾಕಿರ್ತಾರಲ್ಲ, ಡ್ರೈ ಫ್ರೂಟ್ಸ್ ಹಾರ ಕೊಟ್ಟಿರ್ತೀರಲ್ಲ ನೀವು, ಅದನ್ನು ದೇವರ ದೇಹದ ಮೇಲೆ ಅದು ಸ್ಪರ್ಶ ಮಾಡಿರುತ್ತೆ, ಅದು ದೇವರ ದೇಹದ ಮೇಲೆ ಇರುತ್ತೆ. ಅಂತಹ ಡ್ರೈ ಫ್ರೂಟ್ಸ್ನ ನೀವು ಮನೆಗೆ ಮತ್ತೆ ಅವರು ಪುರೋಹಿತ್ರನ್ನ ಕೇಳಿದಾಗ ಅದರಲ್ಲಿ ಒಂದು ಅರ್ಧ ಭಾಗನ ನಿಮಗೆ ಕೊಡ್ತಾರೆ. ಅದನ್ನು ನೀವು ತೊಗೊಂಬಂದು ನೀವು ಮದುವೆ ಮಕ್ಕಳಾಗ್ತಾ ಇಲ್ಲ ಅನ್ನೋರು ಆ ಡ್ರೈ ಫ್ರೂಟ್ಸ್ನ ನೀವು ಹಾಲಲ್ಲಿ ನೆನೆಸಿ ಅದನ್ನು ನೀವು ಗಂಡ ಹೆಂಡತಿಯರು ಸೇವನೆ ಮಾಡೋದ್ರಿಂದ ಗರ್ಭಕೋಶದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದೋ ಒಂದು ದೋಷಕ್ಕೆ ಸಂತಾನ ಆಗ್ತಾ ಇಲ್ಲ ಅಂದರೆ ಅದು ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಆ ರೀತಿ ನೋಡಿ, ಇದೊಂದು ನಂಬಿಕೆ ಅಷ್ಟೇ. ಇಲ್ಲಿ ವೈಜ್ಞಾನಿಕವಾಗಿ ನಾನು ಏನೂ ಹೇಳಲಾರೆ. ಯಾಕಂದರೆ ಕೆಲವೊಬ್ಬರು ಏನೇನೋ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ಎಲ್ಲನೂ ಒಂದು ನಂಬಿಕೆ ಮೇಲೆ ಇರೋ ಅಂಥದ್ದು. ನಾವು ಇದನ್ನು ತಿಂದಿದ ತಕ್ಷಣ ಮಕ್ಕಳಾಗ್ಬಿಡುತ್ತಾ, ಹಂಗಾಗುತ್ತಾ ಹಿಂಗಾಗುತ್ತಾ ಅಂತ ಏನೇನೋ ಪ್ರಶ್ನೆಗಳು ಬರುತ್ತೆ. ಆದರೆ ನೋಡಿ, ನಾನು ಹಿಂಗಾಗುತ್ತೆ ಹಂಗೆ ಹೋಗುತ್ತೆ ಅಂತ ಹೇಳೋಕ್ಕೆ ನಾನೇನು ಡಾಕ್ಟ್ರಲ್ಲ ಅಥವಾ ನಾನೇನು ವಿಜ್ಞಾನಿ ಅಲ್ಲ, ನನಗೇನು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ನಂಬಿಕೆ ಆಧಾರದ ಮೇಲೆ ನಮ್ಮ ಗ್ರಂಥಗಳಲ್ಲಿರೋಂಥ ವಿಚಾರಗಳ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಇದನ್ನು ನೀವು ಕೃಷ್ಣನ ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ಅದನ್ನು ಹಾಕಿಸಿ, ಅದನ್ನು ನಾವು ದೇಹ ಇವಾಗ ಕೃಷ್ಣನ ದೇಹದ ಮೇಲೆ ಇದ್ದಂಥ ಅಂದರೆ ದೇವರ ಸಾನ್ನಿಧ್ಯದಲ್ಲಿರುವಂಥ ದೇವರನ್ನು ಸ್ಪರ್ಶ ಮಾಡಿದಂಥದ್ದು ನಮಗೆ ಅದು ಪ್ರಸಾದ ಆಗಿರುತ್ತೆ. ಅಂಥ ಪ್ರಸಾದನ ನಾವು ನಂಬಿಕೆಯಿಂದ ಸ್ವೀಕರಿಸಿದಾಗ ಮಾತ್ರ ನಮ್ಮಲ್ಲಿ ನಮಗೆ ಗೊತ್ತಿಲ್ಲ ಯಾವುದೋ ಒಂದು ದೋಷದಿಂದ ನಮ್ಗೆ ಈ ಥರ ಸಮಸ್ಯೆಗಳಿದ್ದಾಗ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾವುದೇ ಡ್ರೈ ಫ್ರೂಟ್ಸ್ ಇರ್ಬೋದು, ಅಂಜೂರ ಇರ್ಬೋದು, ಬಾದಾಮಿ ಇರ್ಬೋದು, ದ್ರಾಕ್ಷಿ ಅಂದರೆ ಒಣ ದ್ರಾಕ್ಷಿಗಳನ್ನ ನೀವು ಪೋಣಿಸಿ ಹಾಕೋವಂಥದ್ದು ಇರ್ಬೋದು, ಗೋಡಂಬಿನ ನೀವು ಹಾಕ್ಬೋದು, ಆಮೇಲೆ ಬಾದಾಮಿ ಬೀಜಗಳನ್ನು ನೀವು ಎಷ್ಟಾದರೂ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಿಮ್ಮ ಕೈಯಾರೆ ನೀವೇ ಪೋಣಿಸಿ ಹಾಕ್ಬೋದು. ಮದುವೆ ಆಗಿಲ್ದಿದ್ದವರು ಅಷ್ಟೇ, ನಮಗೆ ಅತಿ ಶೀಘ್ರವಾಗಿ ಬೇಗ ಮದುವೆ ಆಗಲಿ ಅಂತೇಳಿ ನೀವು ಕೂಡ ಆ ಹಾರನ ಪೋಣಿಸಿ ನೀವು ಕೃಷ್ಣನ ದೇವಸ್ಥಾನಕ್ಕೆ ನೀವು ಕೊಡ್ಬೋದು. ಅದರಲ್ಲೂ ಗಂಡ ಹೆಂಡತಿ ನಡುವೆ ಬಿರುಕು ಬಿಡ್ತಾ ಇದೆ, ಡೈವರ್ಸ್ ತನಕ ಹೋಗ್ತಾ ಇದೆ ಅಂತ ಅನ್ನೋರು ಅಲ್ಲಿ ವಿಶೇಷವಾಗಿ ನೀವು ಆ ಮಾಲೆನ ನೀವು ಇಟ್ಕೊಂಡಾಗ, ವಿಶೇಷವಾಗಿ ಆ ಮಾಲೆ ಇಟ್ಕೊಂಡಿರೋ ಅಂಥ ಕ್ಷಣದಲ್ಲಿ ಅಂದರೆ ದೇವರಿಗೆ ಇನ್ನೇನು ನೀವು ಅರ್ಪಣೆ ಮಾಡಬೇಕು ಅಂತ ಬಯಸ್ತಾ ಇರೋರು ಮೂರು ರೀತಿಯವರು, ಅಂದರೆ ದಾಂಪತ್ಯದಲ್ಲಿ ಕಲಹ ಇರೋ ಅಂಥವ್ರು ಇರ್ಬೋದು, ಅಥವಾ ಮದುವೆ ಆಗ್ತಾ ಇಲ್ಲ ಅಂತ ಅನ್ನೋರು ಇರ್ಬೋದು, ಸಂತಾನಕ್ಕೆ ಸಮಸ್ಯೆ ಇದೆ ಅಂತ ಅನ್ನೋರು ಕೂಡ ನೀವು ಆ ಮಾಲೆನ ಇಟ್ಕೊಂಡಾಗ ಅಲ್ಲಿ ನೀವು ಕೃಷ್ಣ ಅಷ್ಟೋತ್ತರನ ಒಂದು ಸಾರಿನಾದರೂ ಹೇಳ್ಕೊಳ್ಳಿ. ಯಾಕಂದರೆ ನಾವು ಪ್ರಾರ್ಥನೆ ಮಾಡಿ ಅಂದರೆ ನಮ್ಮ ಸಂಕಲ್ಪನ ನಾವು ನಕ್ಷತ್ರ ಗೋತ್ರಗಳನ್ನು ಹೇಳಿ ಮಂತ್ರ ಪಠಣೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ನಮ್ಮ ಕೈಯಾರೆ ನಮ್ಮ ಸ್ಪರ್ಶದಿಂದ ನಮ್ಮ ಮನಸ್ಸಲ್ಲಿ ಆಗ್ತಿರೋಂಥ ತಳಮಳ ಇರ್ಬೋದು, ನೋವು ಇರ್ಬೋದು, ಅವಮಾನ ಇರ್ಬೋದು, ಅಸಹಾಯಕತೆ ಇರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೀತಿಯ ಸಮಸ್ಯೆಯಲ್ಲಿ ಜಂಜಾಟದಲ್ಲಿ ನಾವು ಮುಳುಗೋಗಿರೋ ಅಂತಹ ನಮ್ಮಲ್ಲಿ ಹೇಳ್ಕೊಳಕ್ಕಾಗ್ದಿರೋ ಅಂಥ ಎಷ್ಟೋ ನೋವುಗಳನ್ನು ನಾವು ಭಗವಂತನ ಹತ್ರ ನಾವು ಈ ಮಂತ್ರಗಳ ಮುಖಾಂತರ ಅಥವಾ ಸ್ಪರ್ಶದ ಮುಖಾಂತರ ನಾವು ಅದನ್ನೆಲ್ಲ ಹೇಳ್ಕೊಂಡು ನಾವು ಭಗವಂತನಿಗೆ ಎಲ್ಲಾದರೂ ಒಂದು ಕಡೆ ನೀವು ಕೂತ್ಕೊಂಡಿದ್ದು ಅದನ್ನೆಲ್ಲ ಸ್ಪರ್ಶ ಮಾಡ್ತಾ ನೀವು ಹೇಳ್ಕೊಬೇಕು. ಸಾಧ್ಯವಾದಷ್ಟು ನೀವು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಕೃಷ್ಣನ ಅಷ್ಟೋತ್ತರಗಳನ್ನು ಹೇಳ್ಕೊಂಡು, ಇಲ್ಲ ಅಂದರೆ ಕೃಷ್ಣನ ನಾಮಾವಳಿಗಳನ್ನು ನೀವು ಹೇಳ್ಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು ಅದನ್ನು ನೀವು ಕೃಷ್ಣನ ದೇವಸ್ಥಾನಗಳಿಗೆ ನೀವು ಹಾಕ್ಸೋದ್ರಿಂದ, ಅದರಲ್ಲೂ ಇವಾಗ ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ಧನುರ್ಮಾಸದಲ್ಲಿ ವಿಷ್ಣುವಿಗೆ ಅಂತಲೇ ವಿಶೇಷವಾದ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲಿ ನಿಮ್ಮ ಮನೆಯ ಸುತ್ತಮುತ್ತ ಯಾವ ಕೃಷ್ಣನ ದೇವಸ್ಥಾನ ಇದೆಯೋ ಆ ಕೃಷ್ಣನ ದೇವಸ್ಥಾನದಲ್ಲಿ ನೀವು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ಮನೆಯಲ್ಲಿ ನೀವು ಮಾಡ್ಕೊಳ್ಳೋ ಅಂಥದ್ದು ಸಣ್ಣ ಪುಟ್ಟದನ್ನು ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡ್ಕೊಳ್ಳೋದ್ರ ಜೊತೆ ಜೊತೆಯಾಗಿ ನಾವು ವಿಶೇಷವಾಗಿ ವಿಶೇಷ ನಕ್ಷತ್ರಗಳಿರೋಂಥ ಸಂದರ್ಭದಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗಿ ದೇವರ ಕೃಪೆಗೆ ನಾವು ಪಾತ್ರರಾಗಬೇಕು, ದೇವರ ಸಾನ್ನಿಧ್ಯ ಯಾವಾಗಲೂ ನಮ್ಮ ಜೊತೆ, ನಮ್ಮ ಒಡನಾಟದ ಜೊತೆ ಇರಬೇಕು ಅನ್ನೋರು ದೇವಸ್ಥಾನಗಳಿಗೆ ಹೋಗಿ ನೀವು ಈ ರೀತಿ ಅಲಂಕಾರ ಸೇವೆನ ನೀವು ಮಾಡಿಸೋದ್ರಿಂದ ಅಥವಾ ನೀವು ಈ ರೀತಿ ಹಾರಗಳನ್ನು ನೀವು ಹಾಕ್ಸೋದ್ರಿಂದ ಅದು ಖಂಡಿತವಾಗ್ಲೂ ತುಂಬಾ ಒಂದು ವೈಬ್ರೇಷನ್ ಆಗಿ ಕೆಲಸ ಮಾಡುತ್ತೆ ಅನ್ನೋ ಉದ್ದೇಶದಿಂದ ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ನಾಳೆ ಬುಧವಾರ ಇದೆ, ಗುರುವಾರ ಇದೆ, ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ, ಇನ್ನು ಸಂಕ್ರಾಂತಿ ಟೈಮ್ ಬರ್ತಾ ಇದೆ. ಈ ಧನುರ್ಮಾಸ ಮುಗಿಯೋದ್ರ ಒಳಗಾಗಿ ಒಂದಷ್ಟು ದಿನಗಳು ನೀವು ಇದೊಂದು ಸೇವೆನ ಮಾಡ್ಕೊಂಡಿದ್ದೆ ಆದರೆ ಇಲ್ಲಿ ನೀವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಅಕಸ್ಮಾತು ನಿಮಗೆ ದೊಡ್ಡ ದೊಡ್ಡದು ಹಾರ ಹಾಕ್ಸ್ಲಿಲ್ಲ ಅಂದರೆ ಮನೇಲೂ ಕೂಡ ಮಾಡ್ಕೊಬೋದು. ಆದರೆ ಮನೇಲೂ ಮಾಡ್ಕೊಂಡೋಗ್ಲ ನಮಗೆ ಒಂದು 100ಕ್ಕೆ ಒಂದು 50% ಒಳ್ಳೆಯದಾಗ್ಬೋದು. ಅದೇ ನಾವು ದೇವಸ್ಥಾನಕ್ಕೆ ಕೊಟ್ಟಾಗ ದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅರ್ಚನೆ ಮಾಡಿರ್ತಾರೆ, ಅಭಿಷೇಕ ಮಾಡಿರ್ತಾರೆ, ಮತ್ತು ಅಲ್ಲಿ ವಿಶೇಷವಾಗಿ ಹೊಸ ಹೊಸ ತರಂಗಗಳು ದೇವರ ದೇವಸ್ಥಾನದಲ್ಲಿ ಯಾವಾಗಲೂ ಅಷ್ಟೇ ಎಂಥದ್ದೇ ಒಂದು ಪುಟ್ಟ ದೇವರಾಗಿದ್ರೂ ಅಲ್ಲಿ ಅದರದೇ ಆದ ತರಂಗಗಳ ಮೂಲಕ ದೇವರು ಆಹ್ವಾನ ಆಗಿರ್ತಾರೆ. ಅಂಥ ತರಂಗಗಳ ಮೂಲಕ ಆ ಆಹಾರದಲ್ಲಿ ಅದು ಸೇರಿದಾಗ ನಮಗೆ ಗೊತ್ತಿಲ್ಲದಂಗೆ ಯಾವುದೋ ರೀತಿ ನಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ ಇರ್ಬೋದು ಅಥವಾ ಋಣಬಾಧೆಗಳಿರ್ಬೋದು, ಕರ್ಮಗಳಿರ್ಬೋದು, ಅದೆಲ್ಲ ಸವಿಯೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ ಸ್ನೇಹಿತರೆ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.